bagalkote ವಿಶ್ವವಿದ್ಯಾಲಯ ಯೋಗಾಸನ ಸ್ಪರ್ಧೆಯಲ್ಲಿ ಶ್ರೀ ವಿಜಯ ಮಹಾಂತೇಶ ಮಹಾವಿದ್ಯಾಲಯದ ಗಮನಾರ್ಹ ಸಾಧನೆ. bagalkote ವಿಶ್ವವಿದ್ಯಾಲಯದ ಏಕವಲಯ ಮಟ್ಟದ ಪುರುಷ ಮತ್ತು ಮಹಿಳಾ ಯೋಗಾಸನ ಸ್ಪರ್ಧೆ ನವೆಂಬರ್ 15, 2025 ರಂದು ಬದಾಮಿ ತಾಲೂಕಿನ ಶ್ರೀ ಎಸ್.ಬಿ. ಮಮದಾಪುರ ಪದವಿ ಮಹಾವಿದ್ಯಾಲಯದಲ್ಲಿ ಜರುಗಿದ್ದು, ಇಲಕಲ್ಲಿನ ಶ್ರೀ ವಿಜಯ ಮಹಾಂತೇಶ ಮಹಾವಿದ್ಯಾಲಯದ ತಂಡಗಳು ಶ್ರೇಷ್ಠ ಪ್ರದರ್ಶನ ತೋರಿವೆ. ಈ ಸ್ಪರ್ಧೆಯ ಮಹಿಳಾ ವಿಭಾಗದಲ್ಲಿ ಕಾಲೇಜಿನ ತಂಡವು ಸಮತೋಲನ, ದೈಹಿಕ ಚಾತುರ್ಯ ಮತ್ತು ತಾಂತ್ರಿಕ ನೈಪುಣ್ಯ ಪ್ರದರ್ಶಿಸಿ ಎರಡನೇ ಸ್ಥಾನ ಗಳಿಸಿದೆ. ರಕ್ಷಿತಾ ತೋಟಿಗೇರ್ ಅವರು ಶರೀರ ನಿಯಂತ್ರಣ, ಕ್ರಮಬದ್ಧತೆ ಮತ್ತು ಕಲಾತ್ಮಕ ಪ್ರದರ್ಶನದ ಆಧಾರದ ಮೇಲೆ ವಿಶ್ವವಿದ್ಯಾಲಯ ಯೋಗಾಸನ ತಂಡಕ್ಕೆ ಬ್ಲೂ ಆಗಿ ಆಯ್ಕೆಯಾಗಿದ್ದು, ಮಹಾವಿದ್ಯಾಲಯಕ್ಕೆ ಪ್ರತಿಷ್ಠೆ ತಂದುಕೊಟ್ಟಿದ್ದಾರೆ. ಹಾಗೂ ಪುರುಷರ ವಿಭಾಗದಲ್ಲಿ ಕಾಲೇಜಿನ ತಂಡವು ತೃತೀಯ ಸ್ಥಾನ ಪಡೆದು ಉತ್ತಮ ಪ್ರದರ್ಶನ ನೀಡಿದೆ. ಆನಂದ ಹುನ್ನಳ್ಳಿ ಅವರು ನಿಖರ ಆಸನ ಪ್ರದರ್ಶನ ಮತ್ತು ದೈಹಿಕ ಸಮತೋಲನದಿಂದ ಹೊರಹೊಮ್ಮಿ ವಿಶ್ವವಿದ್ಯಾಲಯ ಜಮಖಂಡಿಯ ಯೋಗಾಸನ ತಂಡಕ್ಕೆ ಬ್ಲೂ ಆಗಿ ಆಯ್ಕೆಯಾಗಿದ್ದಾರೆ. ಈ ಯಶಸ್ಸಿಗೆ ಶ್ರೀ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಎಂಎಂ ಗೊಂಗಡಶೆಟ್ಟಿ, ಉಪಾಧ್ಯಕ್ಷರಾದ ಅರುಣ್ ಬಿಜ್ಜಲ್, ಹಿರಿಯ ಪ್ರಾಧ್ಯಾಪಕರು ಹಾಗೂ ಯೋಗ ತರಬೇತುದಾರರಾದ ಡಾಕ್ಟರ್ ಸುಭಾಷ ಹುನ್ನಳ್ಳಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರು, ಪ್ರಾಚಾರ್ಯರು ಹಾಗೂ ವಿದ್ಯಾರ್ಥಿ ಒಕ್ಕೂಟದ ಸಂಯೋಜಕರು ಅಭಿನಂದನೆ ಸಲ್ಲಿಸಿ, ವಿದ್ಯಾರ್ಥಿಗಳು ಮುಂದಿನ ಹಂತಗಳಲ್ಲಿ ಇನ್ನೂ ಹೆಚ್ಚಿನ ಯಶಸ್ಸು ಸಾಧಿಸಲಿ ಎಂದು ಶುಭ ಹಾರೈಕೆ ತಿಳಿಸಿದ್ದಾರೆ. ಮನಸ್ಸು ಮತ್ತು ದೇಹವನ್ನು ಒಂದು ಮಾಡುವ ಸಾಧನವೇ ಯೋಗ ಮತ್ತು ಯೋಗಾಭ್ಯಾಸವು ವಿದ್ಯಾರ್ಥಿಗಳ ಏಕಾಗ್ರತೆ, ಶೈಕ್ಷಣಿಕ ಪ್ರಗತಿ ಮತ್ತು ಮಾನಸಿಕ ಸಮತೋಲನಕ್ಕೆ ಅತ್ಯಂತ ಅಗತ್ಯವೆಂದ ಪ್ರಾಚಾರ್ಯರಾದ ಎಸ್.ಬಿ. ಬಿರಾದರ್ ಅವರು ಈ ಸಾಧನೆಯನ್ನು ಹಾಡಿ ಹೊಗಳಿದರು. ಎಲ್ಲ ವಿಜೇತ ತಂಡಗಳಿಗೆ ಹಾಗೂ ವಿಶ್ವವಿದ್ಯಾಲಯ ಮಟ್ಟಕ್ಕೆ ಆಯ್ಕೆಯಾದ ರಕ್ಷಿತಾ ತೋಟಿಗೇರ್ ಮತ್ತು ಆನಂದ ಹುನ್ನಳ್ಳಿ ಅವರಿಗೆ ನಮ್ಮ ಮಾಧ್ಯಮದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಧನ್ಯವಾದಗಳೊಂದಿಗೆ ವರದಿ ಮಂಜುನಾಥ್ ನೀಲಿ, V&N news, Ilkal.